ಆ ನಟಿ ಟಾಲಿವುಡ್ ಚಿತ್ರರಂಗದ ಟಾಪ್ ಹೀರೋಯಿನ್. ಕನ್ನಡದಲ್ಲಿ ಅವರು ಮಾಡಿದ್ದು ಕೇವಲ ಒಂದೇ ಒಂದು ಸಿನಿಮಾ. ಈ ಚಿತ್ರದಿಂದ ಅವರಿಗೆ ಮನ್ನಣೆ ಕೂಡ ಸಿಕ್ಕಿತ್ತು. ಈ ಎರಡು ಚಿತ್ರಗಳೊಂದಿಗೆ ಅವರು ತೆಲುಗು ಪ್ರೇಕ್ಷಕರಿಗೂ ಕೂಡ ಹತ್ತಿರ ಆದ್ರು. ಚಲನಚಿತ್ರಗಳಿಗೆ ಗುಡ್ ಬೈ ಹೇಳಿ I T ಉದ್ಯೋಗದಲ್ಲಿ ನೆಲೆಸಿದ್ದಾರೆ. ಆ ನಟಿ ಟಾಲಿವುಡ್ ಚಿತ್ರರಂಗದ ಟಾಪ್ ಹೀರೋಯಿನ್. ಅಲ್ಪಾವಧಿಯಲ್ಲಿಯೇ ಅಪಾರ ಕ್ರೇಜ್ ಗಳಿಸಿದ್ರು. ಕನ್ನಡದಲ್ಲಿ ಅವರು ಮಾಡಿದ್ದು ಕೇವಲ ಒಂದೇ ಒಂದು ಸಿನಿಮಾ, ಅದು Challenging Star Darshan ಜೊತೆ. ಮೊದಲ ಸಿನಿಮಾದಿಂದಲೇ ಹುಡುಗರ ಕ್ರಶ್ ಆದ ಈ ವೈಯಾರಿ ಅಲ್ಪಾವಧಿಯಲ್ಲೇ ಸಿನಿಮಾ ರಂಗವನ್ನ ತೊರೆದ್ರು. ಸತತ ಅವಕಾಶಗಳಿಂದ ಟಾಪ್ ಹೀರೋಯಿನ್ ಆಗ್ತೇನೆ ಅಂತ ಭಾವಿಸಿದ್ದ ಈ ಹುಡುಗಿ ಆ ನಂತರ ಚಿತ್ರರಂಗದಿಂದ ಕಣ್ಮರೆಯಾದ್ರು. ಅವರು ಯಾರು ಗೊತ್ತಾ? ಅವರೇ ದೀಕ್ಷಾ ಸೇಠ್. ಈ ಹೆಸರು ಹೇಳಿದ್ರೆ ಪ್ರೇಕ್ಷಕರಿಗೆ ಥಟ್ ಅಂತ ನೆನಪಾಗೋದು ಜಗ್ಗು ದಾದಾ ಸಿನಿಮಾ. ದರ್ಶನ್ ನಟನೆಯ ಜಗ್ಗು ದಾದಾ ಸಿನಿಮಾ ಎರಡ್ ಸಾವಿರದ ಹದಿನಾರರಲ್ಲಿ ಬಂತು. ಇದರಲ್ಲಿ ಅವರು ಹೀರೋಯಿನ್ ಆಗಿ ಕಾಣಿಸಿಕೊಂಡ್ರು. ಈ ಚಿತ್ರದಿಂದ ಅವರಿಗೆ ಮನ್ನಣೆ ಕೂಡ ಸಿಕ್ಕಿತ್ತು. ಯಂಗ್ ರೆಬಲ್ ಸ್ಟಾರ್ ಪ್ರಭಾಸ್ ನಟಿಸಿದ ರೆಬಲ್ ಚಿತ್ರದಲ್ಲಿ ಅವರು ಡಾರ್ಲಿಂಗ್ ನ ಗರ್ಲ್ ಫ್ರೆಂಡ್ ಪಾತ್ರವನ್ನ ನಿರ್ವಹಿಸಿದ್ರು. ಇನ್ನ ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ ಜೊತೆ ವೇದಂ ಚಿತ್ರದಲ್ಲಿ ರಿಚ್ ಗರ್ಲ್ ಫ್ರೆಂಡ್ ಪಾತ್ರದಲ್ಲಿಯೂ ಅವರು ಮಿಂಚಿದ್ರು. ಈ ಎರಡು ಚಿತ್ರಗಳೊಂದಿಗೆ ಅವರು ತೆಲುಗು ಪ್ರೇಕ್ಷಕರಿಗೂ ಕೂಡ ಹತ್ತಿರ ಆದ್ರು. ತಮ್ಮ ಸೌಂದರ್ಯ ಮತ್ತು ನಟನೆಯಿಂದ ಪ್ರೇಕ್ಷಕರನ್ನ ಮೋಡಿ ಮಾಡಿದ ಈ ಸುಂದರಿಗೆ ಅವರು ನಿರೀಕ್ಷಿಸಿದ ಅವಕಾಶಗಳು ಸಿಗ್ಲಿಲ್ಲ. ಜಗ್ಗುದಾದ ರಿಲೀಸ್ ಆಗಿದ್ದು ಎರಡ್ ಸಾವಿರದ ಹದಿನಾರರಲ್ಲಿ. ಇದಾದ ಬಳಿಕ ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿದ್ರು. ಅವರು ನಟಿಸಿದ ಬಹುತೇಕ ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಫೇಲ್ ಆಯಿತು. ಇದರಿಂದಾಗಿ ಈ ಸುಂದರಿಗೆ ಅವಕಾಶಗಳು ಕ್ರಮೇಣ ಕಡಿಮೆ ಆಗ್ತಾ ಹೋಯಿತು. ನಟಿ ದೀಕ್ಷಾ ಸೇಠ್ ಅವರು ಕನ್ನಡ, ತೆಲುಗು ಮಾತ್ರವಲ್ಲದೆ ಹಿಂದಿ ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಅಲ್ಲಿ ಅವರು ಲೇಕರ್ ಹಮ್ ದಿವಾನಾ ದಿಲ್ ಮತ್ತು the house of the dead two ನಂತಹ ಚಿತ್ರಗಳಲ್ಲಿ ಬಣ್ಣ ಹಚ್ಚಿದ್ರು. ಆದ್ರೆ ಅಲ್ಲಿಯೂ ಕೂಡ ಅವರಿಗೆ ಹೆಚ್ಚಿನ ಯಶಸ್ಸು ಸಿಗ್ಲಿಲ್ಲ. ಇದರೊಂದಿಗೆ ಅವರು ಚಲನಚಿತ್ರಗಳಿಗೆ ಗುಡ್ ಬೈ ಹೇಳಿ I T ಉದ್ಯೋಗದಲ್ಲಿ ನೆಲೆಸಿದ್ದಾರೆ. ಪ್ರಸ್ತುತ ಅವರು ಸಾಫ್ಟ್ವೇರ್ ಉದ್ಯೋಗ ಮಾಡುವ ಮೂಲಕ ಉದ್ಯಮದಿಂದ ದೂರವಿದ್ದಾರೆ. ಅಲ್ಲದೆ ಈ ನಟಿ ಸಾಮಾಜಿಕ ಮಾಧ್ಯಮದಲ್ಲೂ ಕೂಡ ಅಷ್ಟೊಂದು ಆಕ್ಟಿವ್ ಆಗಿಲ್ಲ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ ಅಶ್ವವೇಗ ಡಿಜಿಟಲ್.